ತರ ನಿಂತ್ಕೊ.
ಆ ಆ ಕೆಲಸ ಮಾಡೋ ಫಸ್ಟು.
ಆ ನಿಂತ್ಕೊ.
ಅವನ್ ಏನ್ ಗೊತ್ತದದು?
ಏ, ಆ ಕಡೆ ನಿಂತ್ಕೊ.
ಲೋ ವೀರಭದ್ರ, ಈ ನನ್ ಮಗನ ಹುಡುಕಿ ಹುಡುಕಿ ಎಲ್ಲಪ್ಪ ಸಾಕದು, ಎಲ್ಲೋ ಆಳೋದ ಈ ನನ್ ಮಗ. ನಾನು ಹುಡುಕಿ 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 ಸಾಕಾಗೋಯ್ತು ನೋಡ್ರಿ. ಆ ಪಂಚಾಯತಿ ಬೇರೆ ನನ್ಗೊಂದು ಕೆಲಸ ಕೊಟ್ಬಿಟ್ಟಾರೆ. ಆ ಕಸನೆಲ್ಲ ಎತ್ತಾಕ್ಸಿ ಟ್ರ್ಯಾಕ್ಟರ್ ಎಲ್ಲ ಮುನ್ಸುಡಿಸದ, ಸೊ ಅವ್ರ ಕೆಲಸನೇ ಮಾಡ್ಸದ, ಆ ನನ್ ಮಗನ್ನೇ ಹುಡ್ಕದ ಒಂದು ಕಡೆ. ಓಹೋ, ಇವೇನಪ್ಪ ಇವು ಈ ತರ ನಿಂತ್ಬಿಟ್ಟವ? ಯಾವ ಗೊಂಬೆಗಳ? ಎಲ್ಲೋ ಮಾಟ ಮಂತ್ರ ಮಾಡ್ಸಿರೋ ಗೊಂಬೆಗಳಿರ್ಬೇಕು ನೀವು. ಓಹೋ, ಈ ಗೊಂಬೆ ನೋಡಿದ್ರೆ ಎಲ್ಲೋ ನೋಡ್ದಂಗದಲ್ಲ. ಓಹೋ, ಹೋದರ ಬೆಳಿಲಿ ಈಗ ಬಂದಿಲ್ಲಲ್ಲ ಮಂಡ್ಯ ಜ್ಯೋತಿ, ಅವಳಂಗೆ ಕಾಣ್ತಾ ಅದ ಇದು. ಅವಳಂತ ಅಲ್ಲಿ ಮಾತಾಡ್ಸಕ್ಕಾಗ್ಲಿಲ್ಲ, ಇಲ್ಲಾರ ಈ ಉಳ್ಳ ಮುಟ್ಬಿಟ್ಟು ಮಜಾ ತಗೊಳದ್ರು ಸಾಕು. ಆಹಾ ಆಹಾ ಓಹೋ ಆಹಾ ಓಹೋ, ಚೆನ್ನಾಗದ. ಗೊಂಬೆಲೆ ಇಷ್ಟು ಚೆನ್ನಾಗ್ ಮಜಾ ಸಿಕ್ಕುತ್ತಲ್ಲ, ಇನ್ನು ಇವು ಅವಳೇ ಬಂದ್ಬಿಟ್ರಿ ಇನ್ ಹೆಂಗ್ ಮಜಾ ಇರ್ತಿತ್ತು. ಆಹಾ ಓಹೋ ಓಹೋ ಆಹಾ ಆಹಾ, ಈ ಗೊಂಬೆ ನೋಡೋಣ ತಡಿ. ಅಯ್ಯೋ, ಒಳ್ಳೆ ಕಬ್ಣ ಮುಟ್ಟಾಗತ್ತ ಇದು. ಹೋ, ವಾಸ್ ನೋಡ್ತದ. ಅದ್ ಎಷ್ಟ್ ದಿನ ಇದ್ದ ಇದಕ್ಕ ಸ್ನಾನ ಮಾಡಿಸಿ. ನನ್ಗ ಆ ಗೊಂಬೆ ಆಗಲ್ಲ, ಈ ಗೊಂಬೆನೆ ಸರಿ. ಓಹೋ, ಒಳ್ಳೆ ಏನಾಯ್ತಾಗದ ಬಿಡು. ಆಹಾ ಓಹೋ ಓಹೋ, ಹೆಂಗ್ ಮಿದುವಾಗ ಸಿಕ್ಕುತ್ತ ಮರಯ್ಯ. ಥೂ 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 ಥೂ, ಆ ರಾಜೇಂದ್ರನ ಬಿಟ್ಬಿಟ್ಟು ಒಂದ ಒಳ್ಳೆ ಗೊಂಬನೆ ಬಿಟ್ಬಿಟ್ಟು ಹೋಗೋಣ ಬಿಡು. ತಾಡಿ ಒಂದ್ ಮುತ್ತು ಕೊಟ್ಬಿಡು ಹೋಗೋಣ. ಓಹೋ, ಏ ಯಾರ್ಲ ಹೊಡ್ತು? ಯಾವಲ್ಲ ಹೊಡ್ತು? ಇದು ಹಂಗೆ ನಿಂತದ, ಇದು ಹಂಗೆ ನಿಂತದ, ಇನ್ಯಾವಲ್ಲ ಹೊಡ್ತು? ಓ, ಎಲ್ಲ ನನ್ ಭ್ರಮೆ ಇದು, ಕನಸು ಕನಸು. ಇರ್ಲಿ, ಒಂದ್ ಮುತ್ತು ಕೊಟ್ಬಿಡ್ತೀನಿ. ಆಹಾ, ಹೂ, ಇದು ಹಿಂಗೆ ನಿಂತದ.